ಇದೇನು ಬ್ಲೂ ಕಲರ್ ವಾಟರ್ ಅಂತಿದ್ದೀರಾ? ವಾಟರ್ ಬ್ಲೂ ಕಲರ್ದು ಅಷ್ಟೇ ಅಲ್ಲ, ಹೆಲ್ದಿ ವಾಟರ್ ಅಂತಲೇ ಹೇಳ್ಬೋದು. ಇದು ಶಂಖಪುಷ್ಪ ಹೂವಿನಿಂದ ಮಾಡಿರೋ ವಾಟರ್ ಅದು. ಈ ಬರೀ ಈ ಶಂಖಪುಷ್ಪ ಹೂವನ್ನು ನಾವು ನೀರಲ್ಲಿ ಡಿಪ್ ಮಾಡಿ ಇಟ್ಟಿರೋದ್ರಿಂದ ಆ ನೀರಿನ ಕಲರು ಆ ಥರ ಬ್ಲೂ ಆಗಿದೆ. ಇದು ನಿಮಗೆಲ್ಲ ಗೊತ್ತಿರಬೇಕು, ಶಂಖಪುಷ್ಪ ಅಂತಂದು ಹೇಳಿ ಫ್ಲವರ್. ಇದು ಹಿಂದೂ ಮಂದಿಗಳ ಮನೆ ಮುಂದೆಲ್ಲ ಇದು ಇರಬೇಕು ಅಂತಂದು ಹೇಳಿ ಇದನ್ನೆಲ್ಲ ಗಿಡ ನೆಟ್ಟಿರ್ತಾರೆ. ಇದು ಶಿವಗೆ ಏರಿಸ್ಬೇಕು, ಅದರಿಂದ ಶಿವಗೆ ಇದು ಫೇವ್ರೇಟ್ ಹೂವು ಅಂತಂದೇಳೆಲ್ಲ ಹೇಳಿ ಇದನ್ನೆಲ್ಲ ಆಲ್ಮೋಸ್ಟ್ ಎಲ್ಲರ ಮನೆ ಮುಂದೂ ಐತಿ. ಮತ್ತು ಇದ್ರದ್ದು ಏನು ಗೊತ್ತಾ ಬೆನಿಫಿಟ್ಸು, ಇದು ಹೆಲ್ತಿಗಂದ್ರೂ ಇದು ಎಲ್ಲ ಕಾಯಿಲೆಗಳಿಗೆ ರಾಮಬಾಣ ಅಂತಲೇ ಹೇಳ್ಬೋದು. ಅಷ್ಟೊಂದು ಹೆಲ್ತ್ ಬೆನಿಫಿಟ್ಸ್ ಇದಾವು ಇದರಲ್ಲಿ. ಈ ಮೇನ್ ಹೆಲ್ತ್ ಬೆನಿಫಿಟ್ಸ್ ಅಂತಂದ್ರೆ ಇದು ಆ್ಯಕ್ಚುಲಿ ಏನಂತಂದ್ರೆ, ಇದನ್ನು ನಾವು ಈ ಥರ ನೀರಲ್ಲಿ ಡಿಪ್ ಮಾಡಿ ತಗೊಳ್ಳೋದ್ರಿಂದ ನೆನಪಿನ ಶಕ್ತಿ ಭಾಳ ಇಂಪ್ರೂವ್ ಆಗ್ತೈತಿ. ಓದೋ ಮಕ್ಕಳಿಗೆ ಕೊಡ್ಬೋದು, ಮತ್ತು ವಯಸ್ಸಾದವರಿಗೆ ಇದು ನೆನಪಿನ ಶಕ್ತಿ ಕಡಿಮೆ ಆಗೋ ಕಾಯಿಲೆ ಎಲ್ಲ ಬರುತ್ತಲ್ಲ, ಅವರಿಗೆಲ್ಲ ಇದನ್ನು ಕೊಡಬೇಕು ಅಂತ ಮೇನ್ ಹೆಲ್ತ್ ಇದು ಬೆನಿಫಿಟ್ಸ್ ಐತಿ. ಇದನ್ನು ನಾನೆಲ್ಲ ಈ ಫ್ಲವರನ್ನು ನಾನು ಮನೇಲಿ ಪಾಟಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಹಿತ್ತಲದಲ್ಲಿ ಇದು ಬೀಜ ಎಲ್ಲ ಹಿಂಗೆ ಸುಮ್ಮನೆ ಚೆಲ್ಲಿದ್ದೆ, ಅಲ್ಲಿ ಎಲ್ಲ ಬಿಟ್ಟಿದೆ ಇದು. ನಾನು ಇದನ್ನು ಸುಮ್ಮನೆ ಇದರಲ್ಲಿ ಏನಾದರೂ ಹುಳ ಅದು ಇದ್ದರೆ ಅಂತಂದು ಹೇಳಿ ಇದು ಪಾತ್ರೆಯಲ್ಲಿ ಹಾಕಿಬಿಟ್ಟು ಸುಮ್ಮನೆ ಅದೆಲ್ಲ ಹಿಂದಿಲ್ದು ಅದು ತುಂಬ ತೆಗೆದ್ಬಿಟ್ಟು ನಾನು ಇದು ನೀರಲ್ಲಿ ತೊಳೆದ್ಬಿಟ್ಟು ಈಗ ಒಂದು ಸ್ವಲ್ಪ ನೀರು ನಾನು ಕಾಯಕ್ಕಿಡ್ತೀನಿ. ಇದು ಕುದಿಬೇಕು ಅನ್ನೋಷ್ಟೊತ್ತಿಗೆ, ನೀರು ಕುದೀತಾ ಇದ್ದಾವೆ ಅನ್ನೋಷ್ಟೊತ್ತಿಗೆ ಬಂದ್ ಮಾಡಿಬಿಟ್ಟು ಆ ನೀರೆಲ್ಲ ಡಿಪ್ ಮಾಡಿ ಇಟ್ಬಿಟ್ರೆ ಒಂದು 5-10 ನಿಮಿಷದೊಳಗೆ ಅದೆಲ್ಲ ನೀರನ್ನು ಫ್ಲವರ್ ಒಳಗಿರೋ ಅದು ಕಲರೆಲ್ಲ ನೀರಲ್ಲಿ ಬಿಟ್ಟು ಅದು ಫ್ಲವರೆಲ್ಲ ಹಿಂಗೆ ಅಳ್ಳಿ ಅಂದರೆ ಕಾಟನ್ ಆದಂಗಾಗಿ ಫುಲ್ಲು ಸಾಫ್ಟಾಗಿ ಅದು ಕಾಣಂಗಿಲ್ಲ, ಅದ್ರ ಪ್ರಮಾಣ ಎಲ್ಲ ಕಡಿಮೆ ಆಗಿಬಿಡ್ತೈತಿ. ಅದು ನೀರಿನ ನೋಡಿ ಇಷ್ಟು ಪ್ಲೇನ್ ನೀರಲ್ಲಿ ಅದನ್ನು ಅದ್ದಿ ಬಿಟ್ಟು ಕೈ ಬಿಟ್ಬಿಟ್ರೆ ಎಷ್ಟು ಚೆನ್ನಾಗಿ ಕಲರ್ ಬರ್ತೈತಿ ಅಂತಂದರೆ. ಮತ್ತು ಅಷ್ಟೇ ಅಲ್ಲ, ಇದು ಹೆಲ್ತ್ ಬೆನಿಫಿಟ್ಸು ಡಯಾಬಿಟಿಕ್ಗೂ ಕೂಡ ತುಂಬ ಒಳ್ಳೆಯದು, ಹಾಗೆ ಹೈಪರ್ ಟೆನ್ಸಿವ್ಗೂ ಭಾಳ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ಮೊದಲೇ ಹೇಳ್ದಂಗೆ ಎಲ್ಲ ಕಾಯಿಲೆಗಳಿಗೂ ರಾಮಬಾಣ ಅಂತಾರೆ. ನೋಡಿರಿ, ಇಲ್ಲಿ ನಾನೊಂದು 3ರಿಂದ 4 ನಿಮಿಷ ಇದು ಬಿಟ್ಟಿದ್ದೆ ನಾನು ಇಷ್ಟರಲ್ಲೇ ಇದನ್ನು. ಇದು ನೋಡಿರಿ ಎಷ್ಟು ಚಂದ ಅದು ನೋಡಿರಿ, ಹೂವೆಲ್ಲ ಒಂದು ಕಡೆ ದುಂಡಗಾಗಿ ಎಷ್ಟು ಚೆನ್ನಾಗಿ ಅದರಲ್ಲಿ ಏನು ಇದು ಈ ಥರ ಹೂವಿತ್ತು ಅಂತಲೇ ಗೊತ್ತಾಗಂಗಿಲ್ಲ, ಆ ಥರ ಇತ್ತು. ನೀರು ಮಾತ್ರ ಎಷ್ಟು ಚೆನ್ನಾಗೈತಿ, ಬಟ್ ಟೇಸ್ಟ್ ಮಾತ್ರ ಏನು ಚೇಂಜ್ ಇರೋಂಗಿಲ್ಲ, ಇದು ಸೇಮ್ ಅನ್ಸುತ್ತೆ. ಒಂದು ಸ್ವಲ್ಪ ಡಿಫ್ರೆಂಟು, ಭಾಳ ಟೇಸ್ಟ್ ಗೊತ್ತಿಡಿತಾರಪ್ಪ ಅಂತಂದ್ರೆ ಇದು ಅವರೆಕಾಯಿ ಬಂದಿರುತ್ತಲ್ಲ, ಅವರೆಕಾಯಿ ಕುಚ್ಚಿ ಬಿಟ್ಟು ನಾವು ಅದಕ್ಕೆ ಕಾಳು ತಿಂತವಲ್ಲ, ಅದು ಒಂದು ಸ್ವಲ್ಪ ಲೈಟ್ ಟೇಸ್ಟ್ ಅನ್ಸುತ್ತೆ ಅದ್ರದ್ದು, ಇಲ್ಲಾಂದರೆ ಏನು ಡಿಫ್ರೆಂಟ್ ಅನಿಸಲ್ಲ. ಈ ನೀರಿಗೆ ನೀವು ಮತ್ತು ಇದೊಂದು ಸ್ವಲ್ಪ ಉಗುರು ಬೆಚ್ಚಗಾದ ಮೇಲೆ ಇದಕ್ಕೊಂದು ಸ್ವಲ್ಪ ಲೆಮೆನ್ನು ಮತ್ತು ಸಾಲ್ಟು ಹಾಕೊಂಡು ಕುಡಿತೀವಿ ಅಂದರೂ ಓಕೆ, ಇದು ಹಾಗೆ ಕುಡಿದ್ರೂ ಒಳ್ಳೆಯದು. ಔಷಧಿ ಆಗಬೇಕು ಈ ಥರದ್ದು ಏನಾದರೂ healthy drinks ಅಂತಂದ್ರೆ ಬೆಟರ್ ಅಂತಂದ್ರೆ ಹಾಗೆ ಕುಡಿಯೋದು ಒಳ್ಳೆಯದು. ನನಗೇನು ಇದು ಚೇಂಜ್ ಅನಿಸಲ್ಲ. ಅದೇ ನಾನು ಮೊದಲೇ ಹೇಳ್ದಂಗೆ ಭಾಳ ಇದ್ರ ಟೇಸ್ಟ್ ಎಲ್ಲ ಗೊತ್ತಿಡಿತಾರಪ್ಪ ಅಂತಂದ್ರೆ ಒಂದು ಸ್ವಲ್ಪ ಅವರೆಕಾಯಿ ಟೇಸ್ಟ್ ಬರುತ್ತಷ್ಟೇ ಇದು. ಈ ಥರ ಡ್ರಿಂಕ್ಸ್ ಎಲ್ಲ ನಾವು ಒಳ್ಳೇದು ಹೆಲ್ತಿಗೆಲ್ಲ ಅಂತಂದ್ರೆ ಮನೇಲೇ ಪಾಟಲ್ಲಿ ಹಚ್ಕೊಂಡು ಈ ಥರ ಎಲ್ಲ ಬೆಳೆದ್ಬಿಟ್ಟು ನಮಗೆ ಸಿಗುತ್ತೆ ಅಂತಂದರೆ ನಾವು ಯಾಕೆ ಕುಡಿಬಾರ್ದು ಅಂತಂದು ಹೇಳಿ ನನಗೆ ಅನಿಸುತ್ತೆ. ನಾನು ಪಾಟಲ್ಲೇ ಇಟ್ಕೊಂಬಿಟ್ಟು ಇದನ್ನು ಇದು ಫ್ಲವರ್. ಹಾಗೆ ನೇಚರ್ ಎಷ್ಟು ಅದ್ಭುತ. ಈ ಕಲರ್ ನಾವು ಪೇಂಟ್ ಮಾಡಿದ್ರು ಈ ಥರ ಇದೇ ಕಲರ್ ಬೇಕಂದ್ರೂ ಸಿಗಲ್ಲ. ಹಿಂಗೆ ಫ್ಲವರಲ್ಲಿಂದ ಒಂದು ಒಳ್ಳೆ ಕಲರ್ ಬರುತ್ತೆ ಅಂತಂದ್ರೆ ನಿಜವಾಗ್ಲೂ ಗ್ರೇಟ್ ನೇಚರ್ ಅಂತಂದು ಹೇಳಿ ನಾನು ಅನ್ಕೋತೀನಿ. ಇಲ್ಲಿ ನಾನು ಫ್ಲವರ್ ಪಾಟಲ್ಲಿ ಹಾಕಿದ್ದೆ ಅಂತಂದು ಹೇಳಿದ್ನಲ್ಲ, ಅದನ್ನು ನಾನು ತೋರಿಸ್ತಾ ಇದ್ದೆ ನೋಡಿರಿ. ನಾನು ಇಲ್ಲಿ ಫಸ್ಟು ನಾನು ಕಿತ್ಕೊಂಡು ಬರಬೇಕಾದಕ್ಕಿಂತ ಮುಂಚೆ ಈ ಬಿಟ್ಟಿರೋ ಫ್ಲವರು ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ ಅಂದ್ರೆ, ನಮ್ಮದು ಹಿರಿಯರ ಮಂದಿ ಎಲ್ಲ, ನಮ್ಮದು ಹಿರಿಯರೆಲ್ಲ ಇದು ಈ ಥರದ್ದೊಂದು ಹೂವು ಇರಬೇಕು, ಹೂವಿನ ಗಿಡ ಇರಬೇಕು ಅಂತ ಯಾಕೆ ಮಾಡಿದಾರೆ ಅಂತಂದ್ರೆ ಈ ಥರ ಎಲ್ಲ ಹೆಲ್ತ್ ಬೆನಿಫಿಟ್ಸ್ ಇರೋದ್ರಿಂದನೇ ಮಾಡಿರ್ಬೋದು. ಶಿವಗೆ ಏರಿಸ್ತಾರ ಅಂತಂದು ಹೇಳಿ, ಶಿವ ಅಂತಂದರೆ ದೇವರು ಅಂತಂದು ಹೇಳಿ ಏರಿಸ್ತಾರ ಅಂದರೆ ಇದೆಲ್ಲ ಹಚ್ಕೋತಾರ ಗಿಡನ ಅಂತಂದು ಹೇಳಿ ಈ ಥರನೂ ಮಾಡಿರ್ಬೋದು. ನಿಜವಾಗ್ಲೂ ಈ ಥರದ್ದೊಂದು ಅದ್ಭುತ ನಮ್ಮ ಹೆಲ್ತನ್ನು ಸುಧಾರ್ಸತಿ ಅಂತಂದ್ರೆ ಈ ಥರ ಗಿಡಗಳೆಲ್ಲ ನಾವು ಈ ಥರದ್ದೆಲ್ಲ ಹಚ್ಕೊಂಡು ಈ ಥರದ್ದೊಂದು ಡ್ರಿಂಕ್ ಕುಡಿಯೋದ್ರಿಂದ ನಮ್ಮ ಹೆಲ್ತ್ ಸುಧಾರ್ಸತಿ ಅಂತಂದ್ರೆ ನಾವೆಲ್ಲರೂ ಹಚ್ಕೊಂಡು ಈ ಥರದ್ದನ್ನೆಲ್ಲ ಡ್ರಿಂಕ್ ಕುಡಿಯೋಣ ಅಂತ ಅನ್ಸುತ್ತೆ. ಈ ಮಾಹಿತಿ ನಿಮಗೆ ಮತ್ತು ಇದು ಡ್ರಿಂಕಿನ ಬಗ್ಗೆ ನಾನು ಕೊಟ್ಟಿರೋ ಒಂದು ಸಲಹೆ ಆಯಿತು ಅಥವಾ ಮಾಹಿತಿ ಆಯಿತು, ಇದನ್ನು ನಾನು ತೋರಿಸಿರೋದು ನಿಮಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತಂದು ಹೇಳಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆಲ್ಲ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ನಾನು ನೋಡ್ರಿ ಹಿತ್ತಲು ಸುಮ್ಮನೆ ಇದಕ್ಕೇನು ಭಾಳ ಮಳೆ ಅಥವಾ ನೀರು ಅದೆಲ್ಲ ಬೇಕು ಅಂತ ಇಲ್ಲ, ಸುಮ್ಮನೆ ನಾವು ಎಲ್ಲಿ ಬೇಕಾದ್ರೆ ಎಸೆದ್ರೂ ಕೂಡ ಹುಟ್ಟುತ್ತಿದೆ. ಇಷ್ಟು ಚೆನ್ನಾಗಿರೋ ಫ್ಲವರು ಅಟ್ಲೀಸ್ಟ್ ಶೋಕ್ ಅಂತ ಹಚ್ಚಿದ್ರು ಕೂಡ ನಾವು.